Hello everyone, welcome back to my daily cooking vlog. ಭಾನುವಾರ ಆಗಿರೋದ್ರಿಂದ ವಾರ ಪೂರ್ತಿ ಆಗೋ ರೀತಿಯಲ್ಲಿ ಯಾವುದಾದ್ರೂ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರಬೇಕು, ಅರ್ಧ ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಎಲ್ಲ ಸ್ನ್ಯಾಕ್ ಪ್ರಿಪೇರ್ ಆಗಿಬಿಡಬೇಕು ಅನ್ನೋರು ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೀ ಜೊತೆಗೆಲ್ಲ ಸಂಜೆ ಹೊತ್ತು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಲೈಟಾಗಿ ಬೇರೆ ಮಳೆ ಬರ್ತಾ ಇರುತ್ತಲ್ವ ಇವಾಗ ಈವ್ನಿಂಗ್ ಟೈಮು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮಾಡ್ತಾ ಇರೋದು ಖಾರ ಶಂಕರ್ ಪೋಳಿ. ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಬದಲು ನೀವು ಗೋಧಿ ಹಿಟ್ಟನ್ನಾದರೂ ಸಹ ಉಪಯೋಗಿಸ್ಕೋಬೋದು. ಎರಡು ಕಪ್ ಮೈದಾ ಹಿಟ್ಟಿಗೆ ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸಿದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಓಂಕಾಳು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ದೊಡ್ಡ ಸ್ಪೂನ್ನಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಖಾರ ಶಂಕರ್ ಪೋಳಿ ಆಗಿರೋದ್ರಿಂದ ಇದೆಲ್ಲ ಮಸಾಲೆ ಹಾಕಲೇಬೇಕು, ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಸ್ವಲ್ಪ ಪೌಡರ್ ಮಾಡಿನಾದರೂ ಸಹ ಹಾಕ್ಬೋದು, ಇಲ್ಲ ಹಾಗೆ ಗರಿಗರಿಯಾಗಿದ್ದರೆ ಕೈನಲ್ಲೇ ಮುರಿದ್ಬಿಟ್ಟು ಹಾಕಿ. ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಏನು ಬಿಸಿ ಮಾಡಬೇಕು ಅಂತೇನಿಲ್ಲ, ಹಾಗೆಯೇ ಹಾಕೋಬೋದು, ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಎಣ್ಣೆ ಬದಲು ತುಪ್ಪ, ಬೆಣ್ಣೆ ಯಾವುದನ್ನಾದರೂ ನೀವು ಉಪಯೋಗಿಸ್ಕೋಬೋದು. ಇವಿಷ್ಟು ಪದಾರ್ಥ ಏನು ಡ್ರೈ ಹಾಕಿದ್ದೀನಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ಈ ಹಿಟ್ಟನ್ನು ಮುಷ್ಟಿ ಹಿಡಿದು ನೋಡಿದ್ರೆ ಅದು ಒಂದುಗೂಡಬೇಕು ಚೆನ್ನಾಗಿ. ಆವಾಗ ನಾವು ಹಾಕಿರೋ ಅಂಥ ಎಣ್ಣೆ ಪ್ರಮಾಣ ಕರೆಕ್ಟಾಗಿದೆ ಅಂತ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇವೆಲ್ಲ ಕಲಿಸ್ಕೊಂಡಿದ್ದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಳಿ. ತುಂಬ ಗಟ್ಟಿನೂ ಬೇಡ, ತುಂಬ ಗಟ್ಟಿ ಆಗ್ತು ಅಂತ ಅಂದರೆ ನಾವು ಚಿರೋಟಿ ರವೆ ಹಾಕಿರ್ತೀವಲ್ವ, ಅದು ಸ್ವಲ್ಪ ಅರಳಿದ ನಂತರ ಇನ್ನೂ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಸ್ವಲ್ಪ ಚಪಾತಿ ಹಿಟ್ಟಿನಷ್ಟು ಸಾಫ್ಟಾಗಿ ಇರಲಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಕ್ಲೋಸ್ ಮಾಡಿಡಿ ಸಾಕು. ಒಂದು ಬೌಲ್ ಈ ರೀತಿ ಮುಚ್ಚಿ ಇಡ್ತಾ ಇದ್ದೀನಿ, ಅಥವಾ ಯಾವುದಾದ್ರೂ ಒಂದು ವೆಟ್ ಕ್ಲಾತನ್ನು ಸಹ ನೀವು ಮುಚ್ಚಿ ಇಡ್ಬೋದು. ಅದು ಒತ್ತಿ ಅದನ್ನು ಪೀಸಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಈ ಕಡೆ ಫ್ರೈ ಮಾಡಲಿಕ್ಕೆ ಎಣ್ಣೆನೂ ಸಹ ಬಿಸಿಗಿಡ್ತಾ ಇದ್ದೀನಿ. ಹೋದ ವಾರ ನಾನು ಅವಲಕ್ಕಿದು ಒಗ್ಗರಣೆ ಮಾಡಿದ್ದೆ, ಅದು ಒಂದು ವಾರದ ತನಕ ಆಯಿತು. ಇವತ್ತಿಗೆ ಕರೆಕ್ಟಾಗಿ ಖಾಲಿ ಆಯಿತು. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸ್ಕೂಲ್ಗೆ ದಿನ ಹಣ್ಣು ಹಾಕ್ತೀನಿ ಅಲ್ವಾ, ಒಂದೊಂದು ದಿನ ಅವನು ಹಣ್ಣು ಬೇಡ ಮಮ್ಮಿ ಇವತ್ತೇನಾದರೂ ಬೇರೆ ಹಾಕು ಅಂತ ಅಂತಾನೆ. ಸೊ ಮನೆಯಲ್ಲಿ ನಾನು ಬಿಸ್ಕೆಟ್, ಕೇಕು ಆ ಥರದ್ದೆಲ್ಲ ಏನು ಇಟ್ಕೊಂಡೂ ಇರೋದಿಲ್ಲ. ಈ ರೀತಿ ಸ್ನ್ಯಾಕ್ಸ್ ಏನಾದರೂ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಮನೆಯದು ಅದನ್ನು ಹಾಕಿ ಕೊಟ್ಟು ಕಳಿಸ್ಬೋದು. ಹಾಗಾಗಿ ನಾನು ಭಾನುವಾರದೊತ್ತು ಯೂಶ್ವಲಿ ಏನಾದರೂ ಒಂದು ಸ್ನ್ಯಾಕ್ಸು ವಾರಕ್ಕಾಗೋ ತನಕ ಮಾಡಿ ಇಟ್ಕೊಡ್ತೀನಿ.
ಇವಾಗ ಇದನ್ನು ಒಂದು ಚಪಾತಿ ಹಿಟ್ಟು, ಚಪಾತಿ ಲಟ್ಸೋ ರೀತಿಯಲ್ಲಿ ಒಂದು ದಪ್ಪ ಉಂಡೆ ತೊಗೊಂಡು ಲಟ್ಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಸಹಾಯ ತೊಗೊಂಡಿದ್ದೀನಿ ನಾನು. ಅಕ್ಕಿ ಹಿಟ್ಟನ್ನು ಮೇಲ್ಗಡೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಒತ್ತುತ್ತಾ ಇದ್ದೀನಿ. ಎಣ್ಣೆ ಹಾಕಿದ್ರೆ ಸ್ವಲ್ಪ ಮಣೆಗೆಲ್ಲ ಅಂಟ್ಕೊಳ್ಳುತ್ತೆ ಅಂಥೇಳಿ ಅಷ್ಟೇ. ಪಿಜ್ಜಾ ಕಟ್ಟರ್ ಸಹಾಯದಿಂದ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಡೈಮಂಡ್ ಶೇಪ್ನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಫ್ರೈ ಆಗ್ಲಿಕ್ಕೂ ತುಂಬ ಲೇಟ್ ಆಗುತ್ತೆ. ಆ್ಯಂಡ್ <laughs> ತುಂಬ ಚಿಕ್ಕ ಚಿಕ್ಕದು ಅದು ಬಿಡಿಸಿ ಬಿಡಿಸಿ ಎಣ್ಣೆಗೆ ಹಾಕೋ ಅಷ್ಟರಲ್ಲೂ ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಈಸಿಯಾಗಿ ಮಾಡಬೇಕು ಏನೇ ಅಡುಗೆ ಮಾಡೋದಾದ್ರೂ. ಕಷ್ಟಪಟ್ಟು ಮಾಡೋದೆಲ್ಲ ಇಷ್ಟಪಟ್ಟು ಮಾಡಬೇಕು ಅಂತ ನನ್ನ ಅನುಭವ ಇದು. ಸೊ ಹಾಗಾಗಿ ನನಗೆ ಹೇಗೆ ಬೇಕೋ ಹಾಗೆ ನಾನಿಲ್ಲಿ ಪೀಸಸ್ನ ಮಾಡ್ಕೋತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಪೀಸ್ ತಿಂದ್ರೇ ಸಾಕು, ಸ್ನ್ಯಾಕಾಗಿ ಕಾಫಿ ಟೀ ಜೊತೆಗೆ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕದಾಗಿ ಮಾಡಿ ಅಷ್ಟೊಂದೆಲ್ಲ ಬೌಲ್ ತುಂಬ ಹಾಕೊಂಡು ತಿನ್ನೋದಕ್ಕಿಂತ ಈ ರೀತಿ ಸ್ವಲ್ಪ ದಪ್ಪ ದಪ್ಪದಾಗೇ ಇರಲಿ ಅಂತ ನಾನು ಈ ರೀತಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದೊಂದು ಚಪಾತಿನ ಮಾತ್ರ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಅಕ್ಕಿ ಹಿಟ್ಟನ್ನು ಮೇಲೆ ಸ್ಪ್ರಿಂಕಲ್ ಮಾಡಿ ಒತ್ತಿಟ್ಕೊಂಡಿರ್ತೀವಲ್ವ, ಒಂದಕ್ಕೊಂದು ಏನೂ ಅಂಟ್ಕೊಳ್ಳೋದಿಲ್ಲ. ನೀವು ಎಣ್ಣೆ ಹಾಕಿ ನೀವು ಲಟ್ಸಿಟ್ಕೊಂಡು ಈ ರೀತಿ ಪೀಸಸ್ ಮಾಡಿಟ್ಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟಿನಿಂದ ನಾನು ಸ್ಪ್ರಿಂಕಲ್ ಮಾಡಿ ಒತ್ತಿಟ್ಕೊಂಡಿದ್ದೀನಿ. ಮೀಡಿಯಮ್ ಆಗಿ ಕಾದಿರಬೇಕು ಎಣ್ಣೆ, ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು. ಮೀಡಿಯಮ್ ಆಗಿ ಕಾದಿರುವಂಥ ಎಣ್ಣೆಗೆ ಬಾಣಲಿಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಈ ಶಂಕರ್ಪೋಳಿಗಳನ್ನ ಹಾಕಿ ಒಂದು ಒನ್ ಮಿನಿಟ್ ಅಥವಾ ಟೂ ಮಿನಿಟ್ಸ್ ಬಿಟ್ಬಿಟ್ಟು ಆ ನಂತರ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇದು ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗುತ್ತೆ. ಹಾಗೆಯೇ ಎಣ್ಣೆಯಲ್ಲಿ ಏನು ಗುಳ್ಳೆ ಗುಳ್ಳೆ ಎಲ್ಲ ಬರುತ್ತಲ್ಲ ಅದೆಲ್ಲ ಸ್ಟಾಪ್ ಆಗಿರುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಗರ್ಗರಿ ಆಗಿದೆ ಅಂತ. ಇದನ್ನು ಡೈರೆಕ್ಟಾಗಿ ತೆಗೆದು ಎಣ್ಣೆ ಸೋರು ಹಾಕುವಂಥ ಪಾತ್ರೆಗೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬಿಡಿ, ಅಥವಾ ಒಂದು ಬ್ಯಾಚ್ ಇದ್ದು ಶಂಕರ್ಪೋಳಿ ಬೇಯೋವರೆಗೂ ಬಿಟ್ಟು ಅದನ್ನು ಮತ್ತೆ ಒಂದು ಅಗಳವಾಗಿರುವಂಥ ಪಾತ್ರೆಗೆ ಹಾಕಿಟ್ಕೊಳ್ಳಿ. ಅದು ಪೂರ್ತಿ ತಣ್ಣಗಾದ ನಂತರ ಮಾತ್ರ ಅದನ್ನು ಸ್ಟೋರ್ ಮಾಡಬೇಕು. ಒಂದು ಬ್ಯಾಚ್ ಬೇಯೋ ಅಷ್ಟರಲ್ಲಿ ಇನ್ನೊಂದು ಬ್ಯಾಚ್ನ ಈ ರೀತಿ ತಟ್ಟೆಗೆ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್, ಒಬ್ಬರೇ ಇದ್ರೂ ಸಹ ಬಹಳ ಬೇಗನೆ ಮಾಡಿಬಿಡ್ಬೋದು ಇದನ್ನು. ತುಂಬ ಏನು ಚಪಾತಿ ಎಲ್ಲ ಮಾಡಿ ರೂಢಿ ಇರೋರಿಗೆ ಫಟಾಫಟ್ ಅಂತಾನೆ ಆಗ್ಬಿಡುತ್ತೆ. ಚಪಾತಿ ಥರ ಒತ್ತಿಸ್ ಒತ್ಕೊಳ್ಳೋದು, ಕಟ್ ಮಾಡೋದು, ಎಣ್ಣೆಗೆ ಹಾಕಿ ಫ್ರೈ ಮಾಡೋದು ಅಷ್ಟೇ. ಅದ್ರ ಕ್ರಿಸ್ಪಿನೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಇದು. ಏನು ಗೋಧಿ ಹಿಟ್ಟಲ್ಲಿ ಮಾಡಿದ್ರೂ ಸಹ ಇಷ್ಟೇ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಬೇಕು, ಅವಾಗಷ್ಟೇ ನಮಗೆ ಇಷ್ಟು ಕ್ರಿಸ್ಪಿಯಾಗಿ ಬರೋದು. ನೀವು ಹೈ ಫ್ಲೇಮಲ್ಲಿ ಇಟ್ಬಿಟ್ರಿ ಅಂತ ಅಂದರೆ ಬೇಗ ಬಣ್ಣ ಬದಲಾಗ್ಬಿಡುತ್ತೆ, ಪೂರಿ ಥರ ಆಗಿಬಿಡುತ್ತೆ ಅವಾಗ ಅಷ್ಟೇ. ತುಂಬ ಲೋ ಫ್ಲೇಮಲ್ಲಿ ಇಟ್ರೂ ತುಂಬ ಎಣ್ಣೆ ಹೀರ್ದಂಗೆ ಆಗ್ಬಿಡುತ್ತೆ, ಆವಾಗ್ಲೂ ಅಷ್ಟು ಚೆನ್ನಾಗಿರಲ್ಲ ಇದು ತಿನ್ನೋದಕ್ಕೆ. ಸೊ ನೋಡಿ, ಕಂಪ್ಲೀಟಾಗಿ ತಣ್ಣಗಾದ ನಂತರ ಇದನ್ನು ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಾಡಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು, ಆನಂತರ ಮಳೆ ಮೋಡ ಆಯಿತು. ಇಂಥ ಟೈಮ್ನಲ್ಲಿ ಒಂದು ಲೋಟ ಕಾಫಿ ಜೊತೆ ಇಷ್ಟು ಗರ್ಗರಿಯಾಗಿರುವಂಥ ಶಂಕರ್ಪೋಳಿ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. Thank you.